ಕ್ಷೇತ್ರ ಅಭ್ಯರ್ಥಿಗೆ ಅವ್ರು ಪ್ರಚಾರ ಊಟ ಮಾಡ್ತಾ ಇದ್ದಾರೆ ನಾವು ಒಂದು ರಾಷ್ಟ್ರೀಯ ಪಕ್ಷ ಆಗಿ ಹಿಂದುತ್ವ ಅಂತ ಬಂದರೆ ಹಿಂದುತ್ವಕ್ಕೆ ಇನ್ನೊಂದು ಹೆಸರು ಭಾರತೀಯ ಜನತಾ ಪಕ್ಷ ಹಿಂದುತ್ವಕ್ಕೆ ಇನ್ನೊಂದು ಹೆಸರು ಸನ್ಮಾಶದ ನರೇಂದ್ರ ಮೋದಿ ಆ ಪಕ್ಷದ ಒಬ್ಬ ಅಭ್ಯರ್ಥಿಯಾಗಿ ಅದ್ಭುತ ಅಭ್ಯರ್ಥಿಗೆ ಚುನಾವಣೆ ಸ್ಪರ್ಧೆ ಮಾಡ್ತಾರೆ ಜನ ಅತ್ಯಂತ ಪ್ರಜ್ಞಾವಂತಿದ್ದಾರೆ ಇವತ್ತು ಮೋದಿಜಿಯವರ ಪಕ್ಷಕ್ಕೆ ಕಮಲದೂಪುರ್ಗೆ ಯಾರಿಗೂ ಊಟ ಸಿದ್ದರಾಮಯ್ಯ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಏನಂತಂದರೆ ಹಿಂದೂಗಳು ಕಾಂಗ್ರೆಸ್ ಸರ್ಕಾರ ಇದ್ದಾರೆ ಚೆನ್ನಾಗಿ ಹೆಚ್ಚಿನ ಬಿಜೆಪಿ ಅಧಿಕಾರಕ್ಕೆ ಬಂದಾಗ ಕುಂಭವಾಗಿ ಕಳ್ಕೊಳ್ಬೇಕಾಗ್ತದೆ ಮಹಿಳೆಯರು ಬೇರೆ ಮಕ್ಕಳನ್ನು ಕಳ್ಕೊಳ್ಬೇಕಾಗುತ್ತೆ ಯಾವ ಭದ್ರತೆ ಸಿದ್ದರಾಮಯ್ಯ ಹೇಳಿದ್ದಾರೆ ಈಗಾಗಲೇ ಅದಕ್ಕೆ ನಮ್ಮ ಪ್ರಧಾನಮಂತ್ರಿಯೂ ಕೂಡ ನಿನ್ನೆ ಉತ್ತರವನ್ನು ನಿನ್ನೆನೆ ಅವ್ರಂತ ಹೇಳಿಕೆ ಪ್ರತಿಯೊಬ್ಬ ಪ್ರತಿಕ್ರಿಯೆಯಾಗಿ ಅವರು ಕೊಟ್ಟಿರ್ಬೋದು ಇವತ್ತು ನಮ್ಮ ಹಿಂದೂಗಳು ಕಿತ್ಕೊಂಡು ಇತರಿಗೆ ಹಚ್ಚುವಂಥ ದಿನಗಳು ದೂರ ಇಲ್ಲ ಅಂತ ನಿನ್ನೆ ಪ್ರಧಾನಮಂತ್ರಿ ಹೇಳಿದ್ದಾರೆ ತಪ್ಪಲ್ಲಿ ಹಿಂದೂ ಮಾಡಿದ್ದಾರೆ ಅದಕ್ಕೆ ಮುಂದುವರ್ಸೋದು ಕಳಿಸ್ತೀನಿ ಈಗ ಸಿದ್ದರಾಮಯ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇವತ್ತು ಮಾಡ್ತಾ ಇದೆ ಅಂತ ಇವತ್ತು ಎಷ್ಟು ಜನ ಕಾರ್ಯಕರ್ತರು ನಾವು ದೊಡ್ಡ ಮಟೀರಿಯಾ ಕೊಡಬೇಕು ನಮ್ಮ ಪುತ್ತೂರಿನಿಂದ ನಮ್ಮ ಕಾರ್ಯಕರ್ತರ ಸಾವಿನಿಂದ ಹಿಡಿದು ಶಿವಮೊಗ್ಗದ ಅರ್ಶನ ಸಾವಿನವರು ಕೂಡ ಎಷ್ಟು ಜನ ಇವತ್ತು ಕಾರ್ಯಕರ್ತರು ಅವರ ಕುಟುಂಬ ಅವರ ಅಕ್ಕ ತಂಗಿ ಇವತ್ತು ಮದುವೆಯರಾಗಿರೋದು ಕಂಪವನ್ನು ಕಳ್ಕೊಂಡಿರೋದು ಎಲ್ಲ ಉದಾಹರಣೆ ಕಂಡು ಇದೆಯಲ್ಲ ಜನ ನೋಡ್ತಾ ಇದ್ದಾರಲ್ಲ ಹಾಗಾಗಿ ಅವ್ರು ತಪ್ಪನ್ನು ಮುಂಚೆ ಸಹ ಈ ರೀತಿ ಅಂತ ಕೇಳ್ಕೊಳ್ಳ ಬಡವರಿಗೆ ಬಡೂರಿಗೆ ಹೊಡಿಯುವಂತ ಕೆಲಸ ಇಲ್ಲ ಚುನಾವಣೆ ಆಗ್ತಾ ಕೂರ್ತೀನಿ ಯಾರಿಗೆ ಯಾವ್ದು ಬೇಕು ಜೀವನ ಕಟ್ಟಲಿಕ್ಕೆ ಏನು ಬೇಕು ಅದಕ್ಕಲ್ಲಿ ಇವತ್ತು ಸುಮಾರು ಎಂಟುನೂರು ಕೋಟಿ ಖರ್ಚು ಮಾಡಿ ಪ್ರತಿ ಮನೆಗೂ ಕೂಡ ಶುದ್ಧವಾದಂತಹ ನೀರನ್ನು ಕೊಡುವಂಥ ಕಾರ್ಯ ಈಗಾಗಲೇ ಶುರುವಾಗಿದೆ ಪ್ರವಾಸೋದ್ಯಮಕ್ಕೆ ಆದ್ಯತೆಯನ್ನು ಕೊಟ್ಟು ಅದ್ರ ಮುಖಾಂತರ ಉದ್ಯೋಗ ಸೃಷ್ಟಿ ಮಾಡುವಂಥ ಒಂದು ಪ್ರಯತ್ನ ಶುರುವಾಗಿದೆ ರಾಷ್ಟ್ರೀಯ ಹೆದ್ದಾರಿಗಳ ಅಭಿವೃದ್ಧಿ ಆಗ್ತಾ ಇದೆ ನಿನ್ನೆ ನಿತಿನ್ ಗಡ್ಕರಿ ಅವ್ರು ಬಂದಾಗ ನಮ್ಮ ಆಗುಂಬೆ ಘಾಟ್ ಸೋಮೇಶ್ವರ ಟೂ ಮತ್ತು ನಮ್ಮ ತೀರ್ಥಿಲಿ ಆಗಿ ಮೇಘರಲ್ಲಿಂದ ಸೋಮೇಶ್ವರ ಸುಮಾರು ಹನ್ನೆರಡು ಕಿಲೋಮೀಟರ್ನ ಕನಲ್ ಮಾಡಲಿಕ್ಕೆ ಈಗಾಗಲೇ ಎರಡು ಕೋಟಿ ರೂಪಾಯಿ ನನಗೆ ಸ್ಯಾಂಕ್ಷನ್ ಮಾಡಿ ಡಿ ಪಿ ಆರ್ ಮಾಡಲಿಕ್ಕೆ ಮೊನ್ನೆ ಒಪ್ಪೆಯನ್ನು ಕೊಟ್ಟಿದ್ದಾರೆ ಫೈನಾನ್ಷಿಯಲ್ ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ ಟೆಕ್ನಿಕಲ್ ಕ್ಲಿಯರೆನ್ಸ್ ಅನ್ನು ಕೊಟ್ಟಿದ್ದಾರೆ ಸೊ ನಮ್ಮ ಕರಾವಳಿ ಮತ್ತು ನಮ್ಮ ಮಲ್ನಾಡನ್ನ ಜೋಡ್ಸುವಂಥ ಕೆಲಸ ಮಾಡಿದ್ರೆ ಇದ್ರ ಮುಖಾಂತರ ಆಗುತ್ತೆ ಈ ಥರ ಜೀವನ ಕಟ್ಟೋದಕ್ಕೆ ಏನು ಮಾಡ್ತಾನೆ ನಾವು ಗಮನ ನೂರಕ್ಕೆ ನೂರು ಒಂದು ಇಂಥ ಒಂದು ಪವಿತ್ರವಾದಂಥ ಒಂದು ಜಾಗ ಗೌರವ ಪ್ರಧಾನಮಂತ್ರಿಗಳ ಗಮನಕ್ಕೆ ತಂದು ಇದರ ಆದ್ಯತೆಯನ್ನು ಕೊಟ್ಟು ಅದನ್ನು ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಕೊಲ್ಲೂರು ಕಾರ್ಡ ಮುಖಾಂತರ ಈ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಈಗ ಕೊಲ್ಲೂರು ತಾಯಿ ಇತಿಹಾಸ ಈ ಪ್ರಪಂಚಕ್ಕೆ ಬರ್ತಕ್ಕಂಥ ಕೇಂದ್ರ ನಮ್ಮ ಕ್ಷೇತ್ರದಿಂದ ನಮ್ಮ ಸೌಭಾಗ್ಯ ಬಂದ ಅಂಥ ಕ್ಷೇತ್ರದ ಒಬ್ಬ ಭಕ್ತರನ್ನು ಸೇವೆ ಸಲ್ಲಿಸ್ತಾ ಇನ್ನು ನೂರಕ್ಕೂ ಸಂಬಂಧಪಟ್ಟಂಥ ಮಂತ್ರಿಗಳಿಗೆ ಭೇಟಿ ಮಾಡಿ ಇದನ್ನ ಆದ್ಯತೆ ಕೊಟ್ಟು ಕೆಲಸ ಮಾಡಿಸ್ಕೊಂಡು ಬೈಂದೂರಿನ ನೇತಾರರಂತ ನಮ್ಮ ಗುರುರಾಜ್ ಕಟ್ಟೋಳಿ ಅವರ ನೇತೃತ್ವದಲ್ಲಿ ನಮ್ಮ ಪಕ್ಷದ ನೇತೃತ್ವದಲ್ಲಿ ತುಂಬಾ ಯಶಸ್ವಿಯಾಗಿ ಮಹಿಳಾ ಮೋರ್ಚಾದ ಸಮಾವೇಶ ಸುಮಾರು ಹದಿನೈದಿಂದ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಜಿಲ್ಲಾ ಮಟ್ಟದ ಸಮಾವೇಶ ಕೂಡ ಕಡಿಮೆಯಲ್ಲದ ರೀತಿಯಲ್ಲಿ ಯಶಸ್ವಿಯನ್ನು ಮಾಡಿಕೊಟ್ಟಿದ್ದಾರೆ ಅವರೆಲ್ಲರ ಆಕ್ರೋಶ ಒಂದೇ ಚುನಾವಣಾ ಪೂರ್ವದಲ್ಲಿ ಏನು ಸಿದ್ದರಾಮಯ್ಯವ್ರು ಕೊಟ್ಟಂಥ ಗ್ಯಾರಂಟಿ ಏನು ಆಶ್ವಾಸನೆಗಳನ್ನು ಕೊಟ್ಟಿದ್ರು ಚುನಾವಣೆ ನಂತರ ನಮ್ಮ ಜೋಬಿಗೆ ಕೈಯನ್ನು ಹಾಕಿ ತೆರಿಗೆ ಮುಖಾಂತರ ಸಬರಿಶ್ಟಲ್ಲಿ ವ್ಯಾಲೂಷನ್ನು ಹೆಚ್ಚಿಗೆ ಮಾಡೋ ಮುಖಾಂತರ ಆ ಬಡವ ಕುಡಿಯುವಂಥ ಒಂದು ಗ್ಲಾಸಲ್ಲೂ ಕೂಡ ನಲವತ್ತು ಐವತ್ತು ರೂಪಾಯಿ ಟ್ಯಾಕ್ಸನ್ನು ಹೆಚ್ಚಿಗೆ ಮಾಡಬೇಕು ಕಿತ್ಕೊಳ್ಳುವಂಥ ಕೆಲಸವನ್ನು ಮಾಡಿ ಇವತ್ತು ಈ ರೀತಿಯಂತ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅದಕ್ಕೆ ಆಕ್ರೋಶ ಈ ಒಂದು ಕಾರ್ಯಕ್ರಮ ನಾವು ಕೂಡ ನೋಡಿದ್ವಿ ಅದೇದು ನಾವು ಗಮನಿಸಬೇಕಾಗಿದ್ದು ಚುನಾವಣೆ ಬಂದಾಗ ಏನು ಮಾಡಿದ್ವಿ ಮುಂದೆ ಬರುವಂಥ ದಿನದಲ್ಲಿ ಕ್ಷೇತ್ರದ ಅಭಿವೃದ್ಧಿ ನಾವು ಏನು ಮಾಡ್ತೀವಿ ಈ ವಿಚಾರಗಳು ಬಗ್ಗೆ ಚರ್ಚೆ ಆಗುತ್ತೆ ಪ್ರಜ್ಞಾವಂತ ಮತದಾರರಿಂದ ನಮ್ಮ ಕರ್ನಾಟಕದಲ್ಲಿ ನಮ್ಮ ಮೈಸೂರಿನಲ್ಲಿ ನಮ್ಮ ಶಿವಮೊಗ್ಗ ಕ್ಷೇತ್ರದಲ್ಲಿ ಇವತ್ತಿನ ಈ ಕಾಂಗ್ರೆಸ್ ಪಕ್ಷ ಅಭಿವೃದ್ಧಿ ವಿಚಾರಗಳನ್ನು ಬಿಟ್ಟುಕೊಂಡು ಈ ರೀತಿಯಂಥ ಚೊಂಬಿನ ಒಂದು ಉದಾಹರಣೆ ಕೊಡುವ ಮುಖಾಂತರ ಪತ್ರಿಕೆಯ ಮುಖಾಂತರ ನಿನ್ನೆ ಜಾಹೀತನ್ನು ಕೊಟ್ಟಿದ್ದಾರೆ ಈ ಸಂದರ್ಭ ಇಷ್ಟು ಮಾತ್ರ ಹೇಳಕ್ಕೆ ಇಚ್ಛೆ ಬರ್ತೇನೆ ಈಗಾಗಲೇ ದೇಶದಲ್ಲಿ ತಾವೇನು ಇಷ್ಟು ವರ್ಷ ಆಡಳಿತವನ್ನು ಮಾಡಿದೆ ಅರವತ್ತೇಳು ವರ್ಷ ಬಡತನವನ್ನು ಪ್ರೀತಿ ಮಾಡಿಕೊಂಡು ಬಡವ್ರನ್ನ ದೂರ ಮಾಡೋಂಥ ಕೆಲಸವನ್ನು ತಾವು ಮಾಡ್ಕೊತ ಏನು ಬಂದ್ರಿ ಬಡವರು ನಾವು ಹೇಳಿದ ಜಾಗದಲ್ಲಿ ಬಡ ಬಡವರಾಗೇ ಇರಬೇಕು ನಾವು ಹೇಳಿದ ಜಾಗದಲ್ಲಿ ಹೆಬ್ಬೆಟ್ಟನ್ನು ಓದ್ಕೊಂಡ್ಬರ್ತೀವಿ ಅಂತ ಹೇಳಿ ಏನು ಈ ರೀತಿಯಿಂದ ಆಡಳಿತವನ್ನು ತಾವು ಕೊಟ್ಟರೆ ಈಗಾಗಲೇ ದೇಶದಲ್ಲಿ ನಿಮ್ಮ ಕೈಗೆ ಈಗ ಆಲ್ರೆಡಿ ಚೊಂಬನ ಕೊಟ್ಟು ಅಧಿಕೃತವಾದಂಥ ವಿರೋಧ ಪಕ್ಷದ ನಾಯಕನ ಸ್ಥಾನ ಕೂಡ ಪಾರ್ಲಿಮೆಂಟ್ ಆಗಿದೆ ಇವತ್ತು ಇಲ್ಲದಂಥ ದುಸ್ಥಿತಿಗೆ ಇವತ್ತು ಕಾಂಗ್ರೆಸ್ ಪಕ್ಷ ಬಂದಿದೆ ಇಂದಿರಾ ಗಾಂಧಿ ಅವರ ಕಾಲದ ಟೂ ಥರ್ಡ್ ಮೆಜಾರಿಟಿ ಇದ್ದಂಥ ಕಾಂಗ್ರೆಸ್ ಪಕ್ಷ ಇವತ್ತು ಇಂಥ ದುಸ್ಥಿತಿ ಬಂದಿದೆ ಹಾಗಾಗಿ ಇವತ್ತು ತಪ್ಪಿ ಕರ್ನಾಟಕದಲ್ಲಿ ಇದೊಂದು ಗ್ಯಾರಂಟಿ ಅಂತ ಹೇಳ್ಕೊಂಡು ಬಂದಿದ್ದಾರೆ ಆದರೆ ಗ್ಯಾರಂಟಿ ಇದು ಯಾರಿಗೂ ಕೂಡ ಜನರಿಗೆ ಪ್ರಾಮಾಣಿಕವಾಗಿ ಮುಟ್ಟಿಲ್ಲ ಹಾಗೆ ಆಕ್ರೋಶಗೊಂಡಿದ್ದಾರೆ ಜೊತೆಗೆ ನೀವು ಗಮನಿಸಬೇಕಾದ್ರೆ ಇದು ಒಂದು ವಾರದಲ್ಲಿ ನಡೆದಂಥ ಘಟನೆಗಳು ನಿನ್ನೆ ಹುಬ್ಬಳ್ಳಿ ನಡೆದಂಥ ನೇಹನ್ ಮೇಲೆ ನಡೆದಂಥ ಏನು ಆ ದುರ್ಮರಣ ಏನು ನಡೆದು ಹೋಯ್ತು ಲವ್ ಜಿಹಾದ್ ಮುಖಾಂತರ ಆ ರಾಕ್ಷಸ ಕೃತ್ಯ ನಡೆದು ಹೋಯ್ತು ಇವತ್ತು ಕೊಲೆ ಮಾಡಿದಂಥ ಕುಟುಂಬಕ್ಕೆ ರಕ್ಷಣೆ ಕೊಡುವಂಥ ಪ್ರಯತ್ನವನ್ನು ಮಾಡ್ತಾರೆ ಹೊರತಿದ್ರು ಕೊಲೆಗಡುಪಿಗೆ ಅರೆ ಕೊಲೆಯಾದಂಥ ಕುಟುಂಬ ಕಾಂಗ್ರೆಸ್ಸಿನ ಕಾರ್ಪೊರೇಟ್ರು ಅವನು ಕೈ ಮುಗಿದು ವಿನಂತಿ ಮಾಡ್ಕೊತೀನಿ ಅವ್ರದೇ ಸರ್ಕಾರಕ್ಕೆ ಈ ರೀತಿ ಡಿ ಜೆ ಹಳ್ಳಿ ಕೆ ಜೆ ಎಡ್ಲಿ ಕೂಡ ನಡೆದಂಥ ಘಟನೆಗಳಿರ್ಬೋದು ಇವೆಲ್ಲದೂ ಕೂಡ ಕಾಂಗ್ರೆಸ್ಸಿನ ಅವ್ರ ಪಕ್ಷದಲ್ಲಿರುವಂಥ ಮುಖಂಡಗಳೇ ಇವತ್ತು ಬೇಸತ್ತು ಹೋಗಿದ್ದಾರೆ ಹಾಗಾಗಿ ಇವತ್ತು ಹಿಂದೂ ನಮ್ಮ ದೇವಸ್ಥಾನಗಳಿಗೆ ಸಂಬಂಧಪಟ್ಟಂತ ಒಂದು ಮಸೂದೆಯನ್ನು ಏನಂತಾರೆ ಹೊರಟಿದ್ರು ಭಕ್ತರು ಕೊಟ್ಟಂತಹ ಠೇವಣಿ ಹಣವನ್ನು ಕೂಡ ಇತರರು ಹಂಚಬೇಕು ಅಂತೇಳಿ ಅದಕ್ಕೂ ಕೂಡ